ಮೇಲಿನಿಂದ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಒಂದು ಸ್ಪೂನು ಫುಲ್ ಆಗುವಷ್ಟು ಮೆಂತೆಯನ್ನು ನೆನೆ ಹಾಕಿದ್ದೆ.
Hello friends, welcome to Bhavaloka. ನಾವಿವತ್ತು ಆಟಿ ತಿಂಗಳಲ್ಲಿ ನೀವು ಮೆಂತೆ ಗಂಜಿ ಮಾಡಿ ನೋಡಿ. ನಾನು ನಾನು ಮತ್ತೆ ಅಮ್ಮ ಮಾಡಿದ್ವಿ, ಮತ್ತೆ ಹೆಲ್ಪ್ ಮಾಡಿದ್ದೆ ನಾನು.
Hi friends, welcome to Bhavaloka. ಈ ಆಟಿ ತಿಂಗಳಲ್ಲಿ ನಾವು ತಿನ್ನಲೇಬೇಕಾದಂತಹ ಮೆಂತೆ ಗಂಜಿಯನ್ನು ಹೇಗೆ ಮಾಡೋದು ಅಂತ ನೋಡುವ. ಮೆಂತೆ ಗಂಜಿ ಮಾಡಲಿಕ್ಕೆ ಫಸ್ಟಿಗೆ ನೀರನ್ನು ಕುದಿಸ್ಲಿಕ್ಕೆ ಇಡುವ. ನಾನೊಂದು ಮೂರು ಗ್ಲಾಸ್ ನೀರು ತಗೊಂಡಿದ್ದೇನೆ. ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವಾ, ಇನ್ನು ಇದಕ್ಕೆ ನಾವು ಅಕ್ಕಿ ಹಾಕಬೇಕು. ನಾನು ಒಂದು ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ. ಅಕ್ಕಿಯನ್ನು ಚೆನ್ನಾಗಿ ತೊಳೆದುಕೊಂಡಿದ್ದೇನೆ. ತೊಳೆದು ಇದನ್ನು ಈಗ ಸರಿ ಬೇಯಿಸಬೇಕು. ಒಂದು ಸ್ಪೂನು ಫುಲ್ ಆಗುವಷ್ಟು ಮೆಂತೆಯನ್ನು ನೆನೆ ಹಾಕಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಜಾಸ್ತಿ ಮೆಂತೆ ಹಾಕಿದರೆ ಕಹಿ ಆಗ್ತದೆ, ಸೊ ನಾನೀಗ ಒಂದು ಸ್ಪೂನ್ ಫುಲ್ ಹಾಕಿದ್ದೇನೆ. ನಿಮಗೆ ಟೈಮ್ ಇಲ್ಲ ಅಂದರೆ ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಕುಕ್ಕರಲ್ಲಿ ಮಾಡ್ತಿದ್ರೆ ಒಂದು ನಾಲ್ಕರಿಂದ ಐದು ವಿಸಲ್ ಹಾಕಿ, ಆಗ ಬೇಗ ಬೇಯ್ತದೆ. ನಾನು ಈ ಥರ ಓಪನ್ ಆಗಿ ಬೇಯಿಸ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇದು ಬೇಯುವ ಹೊತ್ತಲ್ಲಿ ನಾವು ಕಾಯ ಹಾಲು ಮಾಡಿಕೊಳ್ಳುವ. ಒಂದು ಮುಕ್ಕಾಲು ಭಾಗದಷ್ಟು ತೆಂಗಿನಕಾಯಿ ತಗೊಳ್ತಾ ಇದ್ದೇನೆ. ಸಣ್ಣ ತೆಂಗಿನಕಾಯಿ ಮುಕ್ಕಾಲು ಭಾಗದಷ್ಟು. ಈ ಥರ ಇರೋ ಪೀಸನ್ನು ಅವಾಯ್ಡ್ ಮಾಡಿ. ಅರಿಲಿಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಂಡು ಅದನ್ನು ತರಿ ತರಿಯಾಗಿ ರುಬ್ಕೊಳ್ಳುವ ಕಾಯಿ ಹಾಲು ತೆಗಿಲಿಕ್ಕೆ. ಒಂದು ಬಿಳಿ ಬಟ್ಟೆ ತಗೊಂಡು ಅದಕ್ಕೆ ರುಬ್ಬಿರುವಂತಹ ತೆಂಗಿನಕಾಯಿ ಮಿಶ್ರಣವನ್ನು ಹಾಕಬೇಕು. ತೆಂಗಿನಕಾಯಿ ಮತ್ತು ನೀರಿನ ಮಿಶ್ರಣವನ್ನು ಅದನ್ನು ಕಾಯಿ ಹಾಲನ್ನು ಅದರಿಂದ ಹಿಂಡಿ ತೆಗಿಬೇಕು. ಈ ತೆಂಗಿನಕಾಯಿ ಹಾಲು ತುಂಬ ಆರೋಗ್ಯಕರವಾದಂಥದ್ದು. ಅಂದರೆ ಈಗ ಯಾರಿಗೆ ಮಲಬದ್ಧತೆ, ಮೋಷನ್ ಟೈಟ್ ಆಗುವ ಸಮಸ್ಯೆ ಇರ್ತದೆ, ಅವರು ಇದನ್ನು ಕುಡಿಬೇಕು. ಸಣ್ಣ ಮಕ್ಕಳಿಗೆ ಇದನ್ನು ಕುಡಿಸ್ಬೇಕಂತೆ. ಹಾಗೆ ನನಗೆ ಪೀಡಿಯಾಟ್ರಿಷನ್ನೇ ಹೇಳಿರೋದು. ಬೇಕಿದ್ರೆ ಅವ್ರು ಈ ಥರ ಕುಡಿಯಲ್ಲ ಅಂದರೆ ಸ್ವಲ್ಪ ಬೆಲ್ಲ ಹಾಕಿ ಕೊಟ್ಟರೆ ಅವ್ರು ಚಂದವಾಗಿ ಕುಡಿತಾರೆ ಅದನ್ನು, ಬಾಳೆಹಣ್ಣೆಲ್ಲ ಹಾಕಿ ಕೊಟ್ಟರೆ. ಫಸ್ಟು ಮಾಡಿದ ಮಂದಕಾಯಲ್ಲಿ ತೆಗೆದೆ, ಈಗ ಇದನ್ನು ಹಾಕಿ ಮತ್ತೊಂದು ಸಲ ನೀರು ಕಾಯಲ್ಲಿ ಕಾಯಿ ಹಾಲನ್ನು ತೆಗಿತೇನೆ, ಇಲ್ಲಾಂದರೆ ವೇಸ್ಟ್ ಆಗ್ತದೆ. ನೋಡಿದಲ್ಲಿ ಎಷ್ಟು ಇರ್ತದೆ ಅಂತ. ಈ ಥರ ಪುನಃ ಒಂದು ಸತಿ ಅದನ್ನು ಹೀಗೆ ಪ್ರೆಸ್ ಮಾಡಿದರೆ ಮತ್ತೆ ಪುನಃ ಉಳಿದಿರುವಂಥದ್ದು ಬರ್ತದೆ.
ನೋಡಿ, ಈಗ ಸರಿ ಬೆಂದಿದೆ ಇದು. ಇನ್ನು ಇದಕ್ಕೆ ನಾವು ಕಾಯಿ ಹಾಲು ಹಾಕುವ. ಇದು ನೀರ್ಕಾಯಿ ಹಾಲು, ಸ್ವಲ್ಪ ಮಂದ ಕಾಯಿ ಹಾಲು ಹಾಕ್ತಾ ಇದ್ದೇನೆ. ಇನ್ನು ಇದೀಗ ಸರಿ ಕುದಿಬೇಕು. ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ತೆಂಗಿನಕಾಯಿ ಹಾಲು ಹಾಕಿದಾಗ ಇನ್ನೂ ಅದು ಎನ್ಹ್ಯಾನ್ಸ್ ಆಗ್ತದೆ. ಈ ಮೆಂತೆಯ ಪರಿಮಳ ಇಷ್ಟ ಇರುವವರಿಗೆ ಇದು ತುಂಬ ಇಷ್ಟ ಆಗ್ತದೆ. ಅದಕ್ಕಿಂತ ಹೆಚ್ಚು ಇದು ಈ ಆಟಿ ಟೈಮಲ್ಲಿ ಈ ಜೋರು ಮಳೆ ಬರ್ತದಲ್ವ, ಇವಾಗ ಇದನ್ನು ತಿನ್ನಬೇಕು. ನಮ್ಮ ದೇಹದಲ್ಲಿರುವಂತಹ ನೆಗೆಟಿವ್ ಏನು ಕಂಟೆಂಟ್ ಇರುತ್ತೆ ಬಾಡಿಯಲ್ಲಿ ಅದನ್ನು ಇದು ಕಡಿಮೆ ಮಾಡ್ತದೆ. ಇದು ಮತ್ತು Aati Ganji ಅಂತ ಪಚ್ಚೆ ಹಸಿರಿಂದು ಮಾಡ್ತಾರಲ್ಲ, ಅದು ಕೂಡ ತಿನ್ನಬೇಕು. ಅದರ ವಿಡಿಯೋ ಇದೆ ನನ್ನ ಚಾನಲಲ್ಲಿ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅದರದ್ದು ವಿಡಿಯೋ ಇದೆ, ಅದನ್ನು ಕೂಡ ನೋಡಿ, ಅದನ್ನು ನೀವು ಮಾಡಿ. ಇನ್ನೂ ಟೈಮ್ ಇದೆ, ಇನ್ನೂ ಆಟಿ ಮುಗಿಲಿಲ್ಲ, ಸೊ ಆದಷ್ಟು ಬೇಗ ಮಾಡಿ ತಿನ್ನಿ. ಈ ಮೆಂತೆ ಸ್ವಲ್ಪ ಕಹಿ ಇರ್ತದೆ, ಸೊ ಅದನ್ನು ಹಾಗೆ ತಿನ್ನಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಒಂದು ತುಂಡು ಬೆಲ್ಲ ಹಾಕ್ಬೇಕು ಇದಕ್ಕೆ. ಇಷ್ಟು ತುಂಬ ಹಾಕಿದರೆ ಪಾಯಸದಾಗೆ ಆಗ್ತದೆ, ಹಾಗೆ ಹಾಕಬಾರ್ದು. ಒಂದು ಸಣ್ಣ ತುಂಡು ಬೆಲ್ಲ ಹಾಕಬೇಕು. ಮತ್ತು ಈಗ ನಾವು ಕಾಯಿ ಹಾಕಿದ್ದೇವಲ್ಲ, ಕಾಯಿ ಹಾಲು ಹಾಕಿದ್ದೇವಲ್ಲ, ಆದ ಕಾರಣ ಅದರ ಉಪ್ಪು ನಿಮಗೆ ಸರಿ ಹೊಂದಿದೆಯಾ ಅಂತ ನೋಡ್ಕೊಂಡು ಬೇಕಿದ್ರೆ ಉಪ್ಪು ಹಾಕ್ಬೋದು. ಕಾಯಿ ಹಾಲು ಹಾಕಿ ಚಂದ ಕುದಿದಿದೆ, ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಮೆಂತೆಯದ್ದು, ಹಾಗೆ ತೆಂಗಿನಕಾಯಿ ಹಾಲು. ಇನ್ನಿದನ್ನು ನಾವು ಆಫ್ ಮಾಡುವ. ಇದಾಯಿತು ನೋಡಿ. ಮೇಲಿನಿಂದ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ನೋಡಿದ್ರಲ್ವಾ ಹೇಗೆ ಮೆಂತೆ ಗಂಜಿಯನ್ನು ಮಾಡೋದು ಅಂತ. ನೀವು ಕೂಡ ಇದನ್ನು ಮಾಡಿ ಈ ಆಟಿ ತಿಂಗಳಲ್ಲಿ ತಿನ್ನಿ. ನೋಡಿದ್ರಲ್ವಾ ಫ್ರೆಂಡ್ಸ್ ಹೇಗೆ ಮಾಡೋದು ಅಂತ ಮೆಂತೆ ಗಂಜಿಯನ್ನು. ನೀವು ಕೂಡ ಮಾಡಿ ಟ್ರೈ ಮಾಡಿ ಹೇಗೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ.